ನನ್ನ ಹೆಂಡತಿ ಬೆಳಬೆಳಗ್ಗೆನೆ ತುಂಬಾ ಪ್ರೀತಿ ತೋರಿಸ್ತಾ ಇದ್ಲು. ಏನಕ್ಕಪ್ಪ ಇಷ್ಟೊಂದು ಪ್ರೀತಿ ತೋರಿಸ್ತಾವಳೆ ಅಂತ ಹೇಳಿದ್ರೆ, ನೆಗಡಿ ಅಂತ ಹೇಳೋಕ್ಕೆ ಇಷ್ಟೊಂದು ಪ್ರೀತಿ ತೋರಿಸ್ತಾವಳೆ, ಅದಕ್ಕೊಂದು ಕಾರಣನೂ ಇದೆ.
ಕೋಲ್ಡ್ ವಾಸಿ,
ವಾಸಿ ಆಗೋಯ್ತಾ?
ಕೋಲ್ಡ್ ಜಾಸ್ತಿ ಆಗ್ಬಿಡದೆ ಅಂದರೆ ವಾಸಿ ಆಗೋಯ್ತಾ ಅಂತೀನಿ.
ಏನು ಕಾರಣ ಅಂತ ಹೇಳಿದ್ರೆ, ಐಸ್ ಕ್ರೀಮ್ ತಿನ್ಬೇಕಂತೆ. ಐಸ್ ಕ್ರೀಮ್ ತಿಂದರೆ ಕೋಲ್ಡ್ ಎಲ್ಲ ಕಡಿಮೆ ಆಗ್ಬಿಟ್ಟದಂತೆ, ಅದಕ್ಕೆ ಐಸ್ ಕ್ರೀಮ್ ತಗೊಡ್ಬೇಕಂತೆ.
ಐಸ್ ಕ್ರೀಮ್ ತಿಂದರೆ ವಾಸಿ ಆಯ್ತದಂತೆ.
ಏನ?
ಐಸ್ ಕ್ರೀಮ್
ಏನು ವಾಸಿ ಆಗೋದು?
ಕೋಲ್ಡ್
ಆಗಲೇ ಮೂರ್ನಾಲ್ಕು ಸಲ ತಿಂದಲ್ಲ.
ಇಲ್ಲ, ಒಂದೇ ನಿನ್ನೆ ಆನಂದ ಕೊಡಿಸಿದ್ದು ಪೈಸ್
ಹ್ಞೂ ಹ್ಞೂ
ನಮ್ಮ ಆನಂದ ಕೊಡ್ಸಿರೋ ಕಪ್ ಐಸು ತಿಂದಂಗೆ ಆಗಿಲ್ವಂತೆ, ಅದಕ್ಕೆ ನಾನು ಇವಾಗ ಕೋನ್ ಐಸ್ ಕೊಡಿಸ್ಬೇಕಂತೆ.
ಪೈಸು ಅದು
ಆ ಕೋನ್ ಐಸ ಹಿಂಗೆ ತಿನ್ಬೇಕಂತೆ. ಆಮೇಲೆ ನನ್ನ ಮಗಳು ಸರಿಯಾಗಿ ದೀಪಾವಳಿ ಗಿಫ್ಟೇ ಕೊಟ್ಲು ನನಗೆ. ಏನಪ್ಪ ಅಂತ ಹೇಳಿದ್ರೆ, ಗದ್ದಕ್ಕೆ ಸರಿಯಾಗಿ ಬಂದು ಹೊಡೆದ್ಲು, ನಾಲ್ಗೆ ಕಟ್ಟಾಗೋಯ್ತು. ಆಮೇಲೆ ಇದಕ್ಕಿಂತ ಮುಂಚೆ ನಾನು ತುಟಿ ಕಚ್ಕೊಂಡಿದ್ದೆ. ಆಮೇಲೆ ದೀಪಾವಳಿ ಗಿಫ್ಟ್ ಅಂತ ಹೇಳ್ಬಿಟ್ಟು ನೈಟು ಪಟಾಕಿ ಹಚ್ಬೇಕಾದ್ರೆ ಕೈ ಸುಟ್ಕೊಂಡಿದ್ದೆ. ಇದೇ ನನಗೆ ಈ ವರ್ಷದ ದೀಪಾವಳಿ ಗಿಫ್ಟು.
ಇಲ್ಲಿ ಕಚ್ಕೊಂಡೇನೆ, ಇಲ್ಲೂ ಕಚ್ಕೊಂಡವನೆ.
ನಿನಗಿಂತ ಮಗ ಎಷ್ಟು ವಾಸಿ ಚೆನ್ನಾಗಿ ಉಂಡ್ರೆ.
ಇಲ್ಲಿ ಲೇಟ್ ಆಗದೆ ಇವತ್ತು. ಏನು ದೀಪಾವಳಿ ಹಬ್ಬದ ಪ್ರಯುಕ್ತ ಇಷ್ಟೊಂದು ಲೇಟ್ ಆಗೋದಲ್ಲ.
ಅಬ್ಬಬ್ಬಬ್ಬ, ಲ್ಯಾಟ್ರಿ. <laughs> Congratulation brother, congratulation.
ಆಮೇಲೆ ನನ್ನ ಮಗಳು ನನ್ನ ಹೆಂಡತಿಗೆ ಓಡೋಗಿ ಓಡೋಗಿ ಹೊಡೆದ್ಬಿಟ್ಟು ಬರ್ತಿದ್ಲು. ಏನು ಹೊಡೆದ್ಬಿಟ್ಟು ಬರ್ತದೆ ಅಂತ ಕೇಳಿದ್ರೆ ಉತ್ತರನೇ ಇಲ್ಲ. ಆಮೇಲೆ ನನ್ನ ಹೆಂಡತಿ ಹೇಳ್ತಾಳೆ, ಕೇಳಿ ನೋಡಿ ಏನು ಹೊಡಿತಾಳೆ ಅಂತ.
ಯಾಕೆ ಹೊಡೆದಿತ್ತು ಅಮ್ಮಂಗೆ? ಯಾಕೆ ಹೊಡೆದಿತ್ತು? ನೀನೇ ಸರಿ, ಏನು ಹೊಡೆದಿತ್ತು ಅಮ್ಮಂಗೆ?
ಇವನೇ ಹೇಳ್ಕೊಟ್ಬಿಟ್ಟು ಹೊಡೆದ್ಬಿಟ್ ಬಾ ಅಂತ.
ಆಮೇಲೆ ನನ್ನ ಮಗಳಿಗೆ ನನ್ನ ಹೆಂಡತಿ ಹೊಡೆದ್ಬಿಟ್ಟಿದ್ಲು. ಅದಕ್ಕೆ ನನ್ನ ಮಗಳು ಅಳ್ತಿದ್ಲು. ಅದಕ್ಕೆ ನಾನು ಯಾರೋ ಹೊಡೆದಿತ್ತು ಏನು ಕಳ್ತದಿ ಅಂತ ಕೇಳಿದಾಗ ಅವ್ವ ಹೊಡಿತು ಅಂತ ಹೇಳ್ತಾ ಇದ್ಲು. ನನ್ನ ಮಗಳು ನನ್ನ ಹತ್ರ ಕಂಪ್ಲೇಂಟ್ ಮಾಡ್ತಾರೋದು ನೋಡ್ಬಿಟ್ಟು ನನ್ನ ಹೆಂಡತಿ ಈ ಥರ ಅನ್ಬಿಡೋದ.
ಯಾಕ ಮಗಳ, ಯಾಕವ್ವ ಏನಾಯ್ತು? ಅಮ್ಮ ಏನು ಮಾಡ್ತು? ಏನು ಮಾಡ್ತಮ್ಮ?
ಒಲೆ
ಹ್ಞೂ
ನಾನು ಕೆಲಸ ಬರ್ತೀನಿ, ಕೆಲಸ ಬರ್ತೀನಿ ಅನ್ಕೊಂಡು.
ಹ್ಞೂ
ಆಮೇಲೆ ನಮ್ಮವ್ವ ಕುಂಕುಮದ ಪ್ಯಾಕೆಟ ತಗೊಂಡೋಗ್ಬಿಟ್ಟು ಫ್ರಿಡ್ಜಲ್ಲಿ ಇಟ್ಟಿದೆ, ಕೆಟ್ಟೋಗ್ಬಾರ್ದು ಅಂತ.
ಯಾರು ಇಟ್ಟಿದ್ದ?
ನಾನು
ಹಾ ಹಾ.
ಹಾಯ್ ಮಾಡ್ಬಿಡಪ್ಪ, ನಮ್ಮ ದೋಸ್ತು, ಹೈಸ್ಕೂಲ್ ಫ್ರೆಂಡು.
ಇವತ್ತು ಇವತ್ತು ಆರ್ ಟಿ ಓಗೆ ಬಂದಿದ್ವಿ, ಹಂಗೆ ಸಿಕ್ಕಿದ್ದಾನೆ ಅಚಾನಕ್ಕಾಗಿ. ವರ್ಷಾಂಗಟ್ಲೆಯಿಂದ ಸಿಕ್ಕಿರಲಿಲ್ಲ, ಇವಾಗ ಸಿಕ್ಕಿದ್ದಾನೆ.
ಆಮೇಲೆ ನನ್ನ ಫ್ರೆಂಡು ತುಂಬ ದಿನಗಳಾದಮೇಲೆ ಸಿಕ್ಕಿದ್ದ, ಅವನು ಸಹ ಮಾತಾಡಿಸ್ಕೊಂಡು ನಾನು ಡ್ಯೂಟಿ ಕಡೆ ಹೊರಟೆ. ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡಿ, ಮತ್ತು ಫಾಲೋ ಮಾಡ್ಕೊಂಡು ನೋಡಿ. Thank you.